ಹಲೋ ಅಕ್ಕೆ, ನಮಸ್ಕಾರ.
ಹಾಯ್, ಹೇಳಿ.
ನನಗೆ ನಿಮ್ಮ ಹತ್ರ ಒಂದು ಕೇಳಲಿಕ್ಕಿತ್ತು.
ಏನ್ ಬೇಕಾದ್ರೂ ಕೇಳಿ, ಯಾವ ಯಾವ ಕ್ವೆಶನ್ ಬೇಕಾದ್ರೂ ಕೇಳಿ, we have answer.
ಅದು ಸೌತೆಕಾಯಿ ಪದಾರ್ಥದಲ್ಲಿ ಗ್ಯಾಸ್ಟ್ರಿಕ್ ಬರ್ತದ?
ಇಲ್ಲ ಇಲ್ಲ.
ಇಲ್ವಾ? ಅಲ್ಲೇ ಅಮ್ಮ, ಗ್ಯಾಸ್ಟ್ರಿಕ್ ಬರ್ಪುಜಿಗೆ ಈರತೆ ಬನ್ನಿ ಗ್ಯಾಸ್ಟ್ರಿಕ್ ಬರ್ಪುನೊಂದು ನೀ ಆಂಟಿ ಬರ್ಪುಜಿ ಅನ್ಪಿನಿ. ಅದು ಮೇಡಮ್, ನಮ್ಗೆ ಮತ್ತೆ ನನ್ನ ಅಮ್ಮನಿಗೆ ಸೊರೆ ಆಗುದು. ಅವರು ಗ್ಯಾಸ್ಟ್ರಿಕ್ ಬರ್ತಾ ಅಂತ ಹೇಳುದು, ನಾನು ಬರುದಿಲ್ಲ ಅಂತ ಹೇಳುದು.
ಓಕೆ.
ನಿಮಗೆ ಇಲ್ಲಿ ತುಂಬಾ ಜನ ಅಭಿಮಾನಿಗಳಿದ್ದಾರೆ. ನಾನು ಸಹ ಮೊನ್ನೆ ಒಂದು ದಿನ ನಿಮ್ಮ ಅಭಿಮಾನಿಯಾಗಿದ್ದೆ. ಎಷ್ಟಂದ್ರೆ ಕೊದ್ದೆಲ್ನ ತೌತೆಯ ತುಂಡಿನಲ್ಲಿ ಸಮೇತ ನಿಮ್ಮ ಮುಖ ಕಾಣ್ತಾ ಇತ್ತು.
Thank you, <laughs> ಖುಷಿ ಆಗುತ್ತೆ ಈ ತರ ಕಮೆಂಟ್ಗಳು ಕೊಟ್ಟಾಗ.
ಮೊನ್ನೆ ಒಂದಿನ ನಿಮಗೆ ಜೀವಕ್ಕೆ ಸೌಖ್ಯ ಎಲ್ಲ ಆಯ್ತಂತೆಲ್ಲ, ಎಂತ ಆಗುದು ಅದು? ಓ ಪಿತ್ತವಾ? ಅದಕ್ಕೆ ಓಟೆ ಹುಳಿ ಸರ್ಬತ್ತು ಕುಡಿಬೇಕು ಮೇಡಮ್, ಸರಿ ಆಗ್ತದೆ.
Thank you.
ಮಾತೆರೆಗಳ ಸೊಲ್ಮೆಲು. ನಮ್ಮ ಜೀವನಡ್ ಜನಕುಲು ಕೇರ್ನಂಚಿನ ಒಂಜಿ ಮಾಮೂಲಿ ಪ್ರಶ್ನೆಲು ದಾದ ಪಂಡ, ಒಂಜಿ ವರ್ಷೊರ್ದು 10 ವರ್ಷ ಮುಟ್ಟ ಪ್ರಾಯ ಏತ್, 10 ವರ್ಷೊರ್ದು 20 ಮುಟ್ಟ ಮಾರ್ಕ್ ಏತ್, 20ರ್ದು 30 ಮುಟ್ಟ ಸಂಬಳ ಏತ್, 30ರ್ದು 40 ಮುಟ್ಟ ಜೋಕುಲು ಏತ್, 40ರ್ದು 50 ಮುಟ್ಟ ಆಸ್ತಿ ಏತ್, 50ರ್ದು 50 ಮುಟ್ಟ BP sugar ಏತ್, ಅಜಿಪೊರ್ದು ಎಲ್ಪ ಮುಟ್ಟ ಪೆನ್ಷನ್ ಏತ್, ಎಲ್ಪೊರ್ದು ಬೊಕ್ಕ ಕುಡ ಅರೆಗ್ ಪ್ರಾಯ ಏತ್?
ಹುಡ್ಗಿರ್ ಮಾತಾಡ್ಸಿದ್ರೆ ಫೋನ್ ನಂಬರ್ ಕೇಳಲ್ವಾ?
ಕೇಳ್ತೇವೆ ಮೇಡಮ್, ಆದ್ರೆ ಕೆಲವರುಂಟಲ್ಲ, ಅವರ ಬ್ಯಾಂಕಿನ ಅಕೌಂಟ್ ನಂಬರ್ ಕೇಳಿದಾಗೆ ಮಾಡ್ತಾರೆ. ಅವರಿಗೆ ಕೊಡ್ಲಿಕ್ಕೆ ಮೂಂಕು ಮುಟ್ಟ ಮನಸ್ಸಿರ್ತದೆ, ಆದ್ರೆ ಸೊಮ್ಮೆ ರೈಸುವುದು. ನಾವು ಅಂಥವರನ್ನೆಲ್ಲ ಗೆನ್ಪುದಿಲ್ಲ ಮೇಡಮ್. ಸುಮ್ಮನೆ ಯಾಕೆ ಮೇಡಮ್? ನಾವು ನಮ್ಮ ಮೊಬೈಲ್ಗೆ ನೀರು ರೀಚಾರ್ಜ್ ಮಾಡುವುದು ಭಾರಿ ಬಂಗದಲ್ಲಿ. ಇನ್ನು ಅವರ ನಂಬರ್ ತಗೊಂಡು ಅವರಿಗೆ ರೀಚಾರ್ಜ್ ಮಾಡುವಾಗ ನಮ್ಮ ಕಿಸೆಯಲ್ಲಿದ್ದ ಕಾಸು ಮಣಿ ಹಣಗಳೆಲ್ಲವೂ ಖಾಲಿ ಆಗ್ತದೆ. ರಾಧೆಯಂತಹ ಹುಡುಗಿಯನ್ನು ಲವ್ ಮಾಡಬೇಕೆಂದು ಆಸೆ, ಆದರೆ ಏನು ಮಾಡುವುದು, ಸಿಗುವಂತಹ ಕೆಲವು ಹುಡುಗಿಯರು ರಂಡೆಯಾಗಿದ್ದರೆ.
ಹಲೋ, ದಾನೆ ಐನ ಕಾಲ್ ದೆಪ್ಪಿರ ಪೂಜಾ?
ನಿಕ್ಕ ಖರ್ಚು ಮನ್ಪೆರೆ ನಾಡು ಸಾಧ್ಯಜಿ ಮಾರೈದಿ. ನಿಕ್ಕ ಖರ್ಚು ಮನ್ಪುಲ್ನ ಒಂಜಿ ಒಂಜಿ ಆನೆ ಸಂಕುಲ್ನ ಒಂಜಿ. ನನ ನಾನು ಲವ್ ಮನ್ಪೊಡಂಡ ಓಲಾಂಡ ಸೊಸೆ ಸಂಗೊಡ್ ಲೋನ್ ದೆತ್ತಿ ಲವ್ ಮನ್ಪೊಡತಿ.
ದಯಾ, ಯಾಂದಲ್ಲ ನಿನ್ನ ಪಿರ ಬುರ್ದು ಲವ್ ಮಂತಿನತ್ತು, ಇಯ್ಯೇ ಎನ್ನ ಪಿರ ಬುರ್ದು ಲವ್ ಮಂತೀನಿ. ಅವನಿಗೆ ನೆನಪಿಜ್ಜಾ?
ನೆನಪುಂಡಿಯ. ಎಲಿ ಬಸನ ಏಪಲ ಎಲಿ ಕೈ ತಡೆ ಬೋಪುಜಿ. ಎಲಿಯೇ ಎಲಿ ಬಸನದ ಕೈ ತಡೆ ಬತ್ತು ತಿಂದು ಸೈಪಿನಿ.